ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರಿಗೂ ಸಹ ಬರುವಂತಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಈ ಒಂದು 2024ರಲ್ಲಿ ಈ ಒಂದು ನಮ್ಮ ಸಂವತ್ಸರ, ನಮ್ಮ ಒಂದು ಯುಗಾದಿ ಸಂವತ್ಸರ ಶ್ರೀ ಕ್ರೋಧಿನಾಮ ಸಂವತ್ಸರ ಯುಗಾದಿ ಏಪ್ರಿಲ್ 9ರಂದು ಮಂಗಳವಾರ ದಿನ ನಡೆಯಲಿದೆ. ಹಾಗಾಗಿ ಈ ಒಂದು ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಎಂದು ಈ ಎರಡು ರೀತಿಯಲ್ಲಿ ಆಚರಿಸ್ತಾರೆ. ಚಂದ್ರನ ಚಲನೆಯನ್ನು ಅನುಸರಿಸುವರು ಚಾಂದ್ರಮಾನ ಯುಗಾದಿ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಸೌರಮಾನ ಯುಗಾದಿ ಅಂತ ಹೇಳ್ತಾರೆ, ಅದನ್ನು ಆಚರಣೆ ಮಾಡ್ತಾರೆ. ಇನ್ನು ದಕ್ಷಿಣ ಭಾರತೀಯರು ಚಾಂದ್ರಮಾನವನ್ನು ಆಚರಿಸ್ತಾರೆ. ಹಾಗೆ ನಮ್ಮ ಒಂದು ಹಿಂದೂ ಪಂಚಾಂಗದ ಪ್ರಕಾರ ಈ ಒಂದು ಹಬ್ಬವನ್ನ ನಾವು ಒಂದು ಪ್ರತಿಯೊಬ್ಬರು ಸಹ, ಶ್ರೀಮಂತ ಬಡವ ಬಲ್ಲಿದ ಪ್ರತಿಯೊಬ್ಬರು ಸಹ ತಮ್ಮದೇ ಆದಂತಹ ಒಂದು ರೀತಿ ರಿವಾಜು ಪದ್ಧತಿಗಳಲ್ಲಿ ಅನುಕೂಲವಾಗಿ ಆರಾಮದಾಯಕವಾಗಿ ಸಂತೋಷ ಸಡಗರದಿಂದ ಆಚರಣೆ ಮಾಡುವಂತಹ ಹಬ್ಬವಾಗಿದೆ ಈ ಒಂದು ಯುಗಾದಿ ಹಬ್ಬ. ಇನ್ನು ಚೈತ್ರ ಮಾಸದಿಂದ ವಸಂತ ಮಾಸಕ್ಕೆ ಬದಲಾಗುತ್ತಿರುವಂತಹ ಇದು ಒಂದು ಯುಗಾದಿ ಹಬ್ಬದಲ್ಲಿ ನಾವು ಯುಗಾದಿ ಹಬ್ಬದ ಸಮಯದಲ್ಲಿ ಈ ಒಂದು ಮಾಸ ಚೇಂಜಸ್ ಆಗ್ತಾರೆ, ಬದಲಾವಣೆ ಆಗುವುದರಲ್ಲಿ ನಾವು ಪ್ರಕೃತಿ ಮಾತೆಯಲ್ಲೂ ಕೂಡ ನಾವು ಬದಲಾವಣೆಯನ್ನು ಕಾಣ್ಬೋದು. ಈ ಒಂದು ಗಿಡ ಮರಗಳಲ್ಲಿ ಹೊಸದಾಗಿ ಚಿಗುರುಗಳು ನಾವು ಕಾಣ್ಬೋದು, ಹೊಸದಾಗಿ ಎಲೆಗಳು ಚಿಗುರುತ್ತಿರ್ತವೆ, ಕಾಯಿಗಳು, ಹೂವುಗಳು, ಅದನ್ನೆಲ್ಲವೂ ಕೂಡ ನಾವು ಹೊಸದಾಗಿ ಒಂಥರ ಸೊಬಗು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಯುಗಾದಿ ಹಬ್ಬ ಸೋಮವಾರ ದಿನಾಂಕ 8ರಂದು 11:50ಕ್ಕೆ ಪ್ರಾರಂಭವಾಗ್ತದೆ. ಹಾಗೆ ಮಂಗಳವಾರ ದಿನ 9ನೇ ದಿನ ತಾರೀಕಿನಂದು 8:30ಕ್ಕೆ ಮುಕ್ತಾಯವಾಗ್ತದೆ. ಇದರ ಒಂದು ವಿಶೇಷವಾದಂತಹ ಸಮಯ ಅಂತ ಹೇಳ್ಬೋದು. ಇನ್ನು ಯುಗಾದಿ ಹಬ್ಬದ ಮಹತ್ವವನ್ನು ನಾನು ಚಿಕ್ಕದಾಗಿ ನಿಮಗೆ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಈ ಒಂದು ಯುಗಾದಿ ಹಬ್ಬಕ್ಕೆ ಅತ್ಯಂತ ವಿಶೇಷವಾದಂತಹ ಒಂದು ಮಹತ್ವವನ್ನು ಕೂಡುತ್ತದೆ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಪ್ರಪಂಚದ ಸೃಷ್ಟಿಕರ್ತನಾದಂತಹ ದೇವರು ಅಂದ್ರೆ ಬ್ರಹ್ಮ ಅಲ್ವಾ, ಖಂಡಿತ. ಇನ್ನು ಈ ದಿನ ವಿಶ್ವವನ್ನು ಸೃಷ್ಟಿಸಿದವನು ಎಂದು ಹೇಳಲಾಗುತ್ತದೆ. ಇನ್ನು ಯುಗಾದಿ ಎಂಬ ಪದವು ಎರಡು ಪದಗಳ ಸಂಗಮವಾಗಿದೆ. ಯುಗ ಎಂದರೆ ಸಂಸ್ಕೃತದಲ್ಲಿ ಯುಗ ಮತ್ತು ಆದಿ ಎಂಬ ಪದವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪ್ರಾರಂಭವಾಗಿದೆ. ಹಾಗಾಗಿ ನಮ್ಮ ಹಿಂದೂ ಸನಾತನ ಪ್ರಕಾರ ನಾವು ಹೊಸ ವರ್ಷ ಅಂತ ಹೇಳಿ ಈ ಒಂದು ಯುಗಾದಿ ಹಬ್ಬದ ದಿನ ನಾವು ಆಚರಣೆ ಮಾಡ್ತೇವೆ. ಇನ್ನು ಈ ಒಂದು ಯುಗಾದಿ ಹಬ್ಬದ ದಿನದಲ್ಲಿ ವಿಶೇಷವಾಗಿ ನಾವು ಈ ಒಂದು ಬೇವು ಬೆಲ್ಲವನ್ನು ನೈವೇದ್ಯವಾಗಿ ಇಟ್ಟು ನಾವು ಪೂಜೆ ಸಲ್ಲಿಸ್ತೇವೆ. ಹಾಗೆ ಬೇವು ಬೆಲ್ಲವನ್ನು ನಾವು ಒಬ್ಬರಿಗೊಬ್ಬರು ನಾವು ವಿನಿಮಯ ಮಾಡಿಕೊಳ್ಳುತ್ತೇವೆ.
ಬೆಸ್ಟ್ ವಿಶಸ್, ಒಳ್ಳೆಯ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ನಮ್ಮ ಫ್ರೆಂಡ್ಸ್ಗಳಿಗೆ, ನಮ್ಮ ಮನೆ ಕುಟುಂಬದಲ್ಲಿರುವಂಥವರಿಗೆ, ಬಂಧು ಬಳಗದವರಿಗೆ ಎಲ್ಲರೂ ಕೂಡ ನಾವು ಶೇರ್ ಮಾಡ್ತೇವೆ, ವಿನಿಮಯ ಮಾಡ್ಕೊಳ್ತೇವೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಬೇವು ಬೆಲ್ಲವನ್ನು ನಾವು ವಿಶೇಷವಾಗಿ ನಿವೇದನೆ ಮಾಡ್ತೇವೆ ಅಂತ ಹೇಳಿದ್ವಿ. ಇಲ್ಲಿ ಬೇವು ಕಹಿಯನ್ನು ಸೂಚಿಸ್ತದೆ, ಹಾಗೆ ಬೆಲ್ಲ ಸಿಹಿಯನ್ನು ಸೂಚಿಸ್ತದೆ. ಇನ್ನು ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿಯೂ ಸಹ ಹಾಗೆ ಕೆಲವೊಂದು ಸುಖ, ಕೆಲವೊಂದು ದುಃಖ ಕೂಡ ಕೂಡಿರ್ತದೆ. ಇನ್ನು ಯುಗಾದಿ ಹಬ್ಬವನ್ನು ದೇಶದಾದ್ಯಂತ, ಭಾರತದಾದ್ಯಂತ ಪೂರ್ಣ ಪ್ರಮಾಣದಲ್ಲಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ ಅಂತ ಹೇಳಿದೆ ಖಂಡಿತ. ಹಾಗೆ ಕೆಲವೊಂದು ಪ್ರಾಂತ್ಯಗಳಲ್ಲಿ ವಿವಿಧ ಬಗೆಯ ಹೆಸರುಗಳಿಂದ ಕೂಡ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅದರಲ್ಲಿ ಕೆಲವೊಂದು ಒಂದು ನಾಲ್ಕೈದು ನಾನು ತಿಳಿಸ್ಕೊಡ್ತಾನೆ. ಗುಜರಾತ್ನಲ್ಲಿ ಬೈಸುವಾರಸ್ ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಕರೀತಾರೆ, ಕೇರಳದಲ್ಲಿ ವಿಷು ಅಂತ ಕರೀತಾರೆ, ತಮಿಳುನಾಡಿನಲ್ಲಿ ಪುತಾಂಡು ಅಂತ ಕರೀತಾರೆ, ಹಾಗೆ ಈ ಒಂದು ಪಂಜಾಬ್ನಲ್ಲಿ ಬೈಸಾಖಿ ಅಂತ ಕರೀತಾರೆ. ಹಾಗಾಗಿ ಪ್ರತಿಯೊಂದು ಪ್ರಾಂತ್ಯದಲ್ಲೂ ಸಹ ತಮ್ಮದೇ ಆದಂತಹ ಒಂದು ನಾಮಗಳಲ್ಲಿ ಈ ಒಂದು ನಾಮಗಳಲ್ಲಿ ಈ ಒಂದು ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ ಅನ್ನೋದ್ರಲ್ಲಿ ಅನುಮಾನವಿಲ್ಲ. ಖಂಡಿತ ತುಂಬಾ ಸಡಗರದಿಂದ ಮಾಡ್ತಾರೆ. ತಮ್ಮ ತಮ್ಮ ಪೂಜಾ ಪದ್ಧತಿ ಪ್ರಕಾರ ಮಾಡ್ತಾರೆ, ತಮ್ಮ ತಮ್ಮ ಪ್ರಾಂತ್ಯಗಳಲ್ಲಿ ಹೇಗೆ ನಡೀತದೆ ಅದೇ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಖಂಡಿತ ತುಂಬಾ ಸಂತೋಷ ಆಗ್ತದೆ, ಹೇಳಲಿಕ್ಕೂ ಸಂತೋಷ ಆಗ್ತದೆ, ಆ ಒಂದು ಸಂಭ್ರಮ ನಾವು ನೋಡ್ಲಿಕ್ಕೂ ಕೂಡ ಸಂತೋಷ ಆಗ್ತದೆ ಅಂತ ಹೇಳ್ಬೋದು. ಇನ್ನು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ ಒಂದು ಧನು ರಾಶಿ ಈ ಒಂದು ಸಂವತ್ಸರದಲ್ಲಿ ನಿಮಗೆ ಯಾವ ರೀತಿಯಿಂದ ನಮಗೆ ಫಲ ಕೊಡಲಿದೆ, ಈ ಒಂದು ರಾಶಿಯವರಿಗೆ ಆದಾಯ ಮತ್ತು ವ್ಯಯ, ಆರೋಗ್ಯ, ಅನಾರೋಗ್ಯ, ಸುಖ, ದುಃಖ, ರಾಜಯೋಗ, ಅವಮಾನ ಎಲ್ಲವೂ ಕೂಡ ನನಗೆ ತಿಳಿಸ್ಕೊಡ್ತಾನೆ. ಹಾಗಾಗಿ ಈ ಒಂದು ಧನು ರಾಶಿ, ಈ ಒಂದು ರಾಶಿಗೆ ಅಧಿಪತಿ ಗುರು ಆಗಿರ್ತಾನೆ. ಇನ್ನು ಮೂಲ ನಕ್ಷತ್ರ ಪೂರ್ವಾಷಾಢ ಮತ್ತು ಉತ್ತರಾಷಾಢ ಈ ಒಂದು ರಾಶಿ ನಕ್ಷತ್ರದಲ್ಲಿರುವಂತವರು ಈ ಒಂದು ಧನುರಾಶಿಗೆ ಸಮರ್ಪಿಸುತ್ತಾರೆ. ಇವರಿಗೆ ಆದಾಯ 11 ಇದ್ರೆ ಖರ್ಚು 5 ಇದೆ. ಇಲ್ಲೇ ಗೊತ್ತಾಗ್ಬಿಡ್ತಲ್ವಾ ಹೇಗಿದೆ ಇವ್ರದ್ದು ಸಂವತ್ಸರ ಅನ್ನೋದು ಈ ಒಂದು ಇದರಲ್ಲಿ ಅಂತೇಳಿ 2024ರಲ್ಲಿ ಹೇಗಿದೆ ಎಂಬುದನ್ನ ನಾವು ಇಲ್ಲೇ ಗೊತ್ತಾಗ್ಬಿಡ್ತದೆ ನಮಗೆ. ಇನ್ನು ಆದಾಯ 11 ಇದ್ರೆ ಖರ್ಚು 5 ಇದೆ, ರಾಜಪೂಜೆ 7 ಇದೆ, ಅವಮಾನ 5 ಇದೆ, ಆರೋಗ್ಯ ಆರಾಮಾಗಿರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಅನಾರೋಗ್ಯ 4 ಅಂತ ತೋರಿಸ್ತಾ ಇದೆ. ಇನ್ನು ಸುಖ 6, ದುಃಖ 3. ಖಂಡಿತ ತುಂಬಾ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಆದಾಯ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಮನುಷ್ಯರು ಅಂದ್ರೆ ಈ ರಾಶಿಯವರಿಗೆ ಹೇಗಿದೆ, ಅವ್ರು ಹೇಗಿರ್ತಾರೆ, ಅವ್ರ ಆರೋಗ್ಯ ಹೇಗಿರುತ್ತೆ. ಯಾಕಂದ್ರೆ ಮೊಟ್ಟ ಮೊದಲನೇಗಿರೋದೇ ಮನುಷ್ಯನಿಗೆ ಈ ಒಂದು ಆರ್ಥಿಕ ಪರಿಸ್ಥಿತಿ ನೋಡ್ಕೊಂತಾನೆ ಅಲ್ವಾ. ಹಾಗಾಗಿ ಅವನ ಆದಾಯ ನೋಡ್ಕೊಂಡ್ರೆ ಗೊತ್ತಾಗುತ್ತೆ.
ಇನ್ನು ಈ ರಾಶಿಯಲ್ಲಿರುವವರಿಗೆ ಈ ಒಂದು ಸಂವತ್ಸರ ಅವರ ಜೀವನದ ಎಲ್ಲ ಹಂತಗಳಿಗೂ ಕೂಡ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬಹುದಾಗಿದೆ. ಆರ್ಥಿಕವಾಗಿ ಉತ್ತಮ ಉಳಿತಾಯ ಯೋಜನೆಗಳು ಒಟ್ಟಿಗೆ ಬರುತ್ತದೆ. ವೆಚ್ಚಗಳು ಸಾಧಾರಣವಾಗಿರುತ್ತದೆ. ಹಾಗೆ ಅವರ ಇಚ್ಛೆಯಂತೆ ವ್ಯವಹಾರ ಕೂಡ ನಡೆಸುತ್ತಾರೆ. ಹಾಗೆ ಅವರಲ್ಲಿ ಒಂದು ರೀತಿಯಾದಂತಹ ಮೇಲುಗೈ ಕೂಡ ಸಾಧಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಅವರ ಆಪ್ತ ಸ್ನೇಹಿತರು ಅವರ ಒಂದು ಪ್ರಯತ್ನಗಳಿಗೆ ಜೊತೆಗೂಡುತ್ತಾರೆ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗ್ತದೆ ಇವರು. ಇನ್ನು ಅವಿವಾಹಿತರಿಗೆ ಒಳ್ಳೆಯ ದಿನಗಳು ಕೂಡ ಬರಲಿದೆ ಅಂತ ತಿಳಿಸಲಾಗಿದೆ. ಅಂದ್ರೆ ಕಂಕಣ ಬಲ ಕೂಡ್ ಬರ್ತಾ ಇದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಇನ್ನು ನಿಮ್ಮ ಒಂದು ಈ ಒಂದು ಸಹಾಯದಿಂದ ಒಬ್ಬ ನಿರುದ್ಯೋಗಿಗೆ ಉದ್ಯೋಗ ಕೂಡ ದೊರಕುವಂತಹ ಅವಕಾಶ ಇದೆ. ಖಂಡಿತ ಇದನ್ನ ಮಾಡಿಕೊಡಿ. ನಿಮ್ಮ ಕೈಯಲ್ಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡಿ ಬೇರೆಯವರಿಗೆ ಅಂತ ಹೇಳ್ಬೋದು. ಇನ್ನು ನಿರುದ್ಯೋಗಿಗಳಂತೂ ಬಹಳ ಬೇಗ ಮಾಡಿಕೊಡಿ, ನಿಮ್ಮ ಕೈಯಿಂದ ಅವಕಾಶ ಮಾಡಿಕೊಡಿ ಅಂತ ಹೇಳ್ತೇನೆ. ಇನ್ನು ಈ ರಾಶಿಯವರಿಗೆ ಸ್ಥಳಾಂತರ ಅಥವಾ ಟ್ರಾನ್ಸ್ಫರ್ ಕೂಡ, ಟ್ರಾನ್ಸ್ಫರ್ನಿಂದ ಅನಿವಾರ್ಯದಿಂದ ಅವರು ಹೋಗ್ಬೇಕಾಗ್ತದೆ ಕೆಲವೊಂದು ಪರಿಸ್ಥಿತಿಯಲ್ಲಿ ಅಂತ ಹೇಳ್ಬೋದು. ಇನ್ನು ಮೌಲ್ಯದ ವಸ್ತುಗಳು ಹಾಗೂ ನಗದು ಕಳ್ಳತನವಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ಜಾಗರೂಕತೆಯಾಗಿರಿ. ಇನ್ನು ಕುಟುಂಬದಲ್ಲಿ ದಂಪತಿಗಳ ನಡುವೆ ಸಭ್ಯತೆ ಮತ್ತು ಮನೆಯಲ್ಲಿ ಶಾಂತಿ ಕೂಡ ಇರ್ತದೆ. ಹಾಗೆ ರಿಯಲ್ ಎಸ್ಟೇಟ್ ಖರೀದಿಗೆ ಸೂಕ್ತವಾಗಿದೆ. ದಲ್ಲಾಳಿಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ಹಾಗೆ ಉದ್ಯೋಗಿಗಳಿಗೆ ಮತ್ತು ಶಿಕ್ಷಕರಿಗೆ ಪ್ರಮೋಷನ್ ಮತ್ತು ಟ್ರಾನ್ಸ್ಫರ್ ಕೂಡ ಆಗುವಂತಹ ಸಂಭವ ಇದೆ. ಇನ್ನು ಈ ರಾಶಿಯಲ್ಲಿರುವಂತವರಿಗೆ ಕೆಲವೊಂದು ಪೋಸ್ಟ್ಗಳು ಮತ್ತು ಸದಸ್ಯತ್ವಗಳನ್ನು ಕೂಡ ಅವರು ಸ್ವೀಕರಿಸ್ತಾರೆ ಅಂತೇಳಿ ಹೇಳ್ಬೋದು ಈ ಒಂದು 2024ರಲ್ಲಿ. ಇನ್ನು ವ್ಯಾಪಾರದಲ್ಲಿ ಹೆಚ್ಚು ಲಾಭ ಕೂಡ ಉಂಟಾಗಲಿದೆ. ಹಾಗೆ ಹೊಸ ವ್ಯವಹಾರಗಳು ಕೂಡ ಇವರಿಗೆ ದೊರಕುತ್ತದೆ. ಇನ್ನು ಕೃಷಿ ಕ್ಷೇತ್ರದಲ್ಲಿರುವಂತವರಿಗೆ ಎರಡನೇ ಬೆಳೆ ನಿರೀಕ್ಷಿತ ಇಳುವರಿ ತರಲಿದೆ. ಬೆಳೆಗೆ ಸಮರ್ಪಕ ಬೆಂಬಲ ಬೆಲೆ ಕೂಡ ಸಿಗಲಿದೆ. ಇನ್ನು ಈ ರಾಶಿಯಲ್ಲಿರುವವರಿಗೆ ತಮ್ಮ ಸಂಕಲ್ಪ ಸಿದ್ಧಿಗಾಗಿ ಅವರು ಶಿವನ ದರ್ಶನ ಮತ್ತು ಹನುಮಾನ್ ಚಾಲೀಸ ಪಠಣ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ವಿದ್ಯಾರ್ಥಿಗಳ ವಿದೇಶಿ ಶಿಕ್ಷಣ ಪ್ರಯತ್ನಗಳು ಕೂಡ ಅವರಿಗೆ ಫಲ ನೀಡಲಿದೆ ಅಂತ ಹೇಳ್ಬೋದು. ಇನ್ನು ಟೆಂಡರ್ಗಳು ಮತ್ತು ಒಪ್ಪಂದಗಳನ್ನು ಕೂಡ ಸುರಕ್ಷಿತಗೊಳಿಸಲಾಗಿದೆ ಅಂತ ಹೇಳಿ ಈ ರಾಶಿಯವರಿಗೆ ತಿಳಿಸಪಡಿಸಲಾಗಿದೆ. ಇನ್ನು ವೀಕ್ಷಕರೇ, ಯಾವುದೇ ಒಂದು ರಾಶಿಯಾಗಲಿ ಅವರಿಗೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಯಾಕಂದ್ರೆ ಸಮಸ್ಯೆ ಇಲ್ಲ ಅಂದ್ರೆ ನಮಗೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಸಮಸ್ಯೆ ಇರಬೇಕು. ಸಮಸ್ಯೆ ಇದ್ರೆ ಅದನ್ನ ಪರಿಹಾರ ಮಾಡ್ಕೊಂಡು ಮತ್ತೆ ನಾವು ಮುಂದಿನ ಸ್ಟೆಪ್ ಹೋಗ್ತೀವಿ. ಇಲ್ಲಾಂದ್ರೆ ನಮ್ಗೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ಆಗ್ತದೆ. ಹಾಗಾಗಿ ಎಂತಹದೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಪರಿಹಾರ ಮಾಡ್ಕೊಂಡು ಮುಂದೆ ಹೋಗೋಣ. ಬಂದಿರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಚಿಕ್ಕ ಪರಿಹಾರ ತಿಳಿಸುತ್ತೇನೆ. ಈ ರಾಶಿಯವರು ಹನುಮಾನ್ ಚಾಲೀಸ್ನ ಪಠಣೆ ಮಾಡಿದ್ರೆ ಖಂಡಿತ ಅವರಿಗೆ ತುಂಬಾ ಅನುಕೂಲ ಅಂತ ಹೇಳುತ್ತಾ, ಹಾಗೆ ಅವರಲ್ಲಿರುವಂತಹ ಸಮಸ್ಯೆಯನ್ನು ಕೂಡ ಅವರು ಪರಿಹಾರ ಮಾಡ್ಕೊಳ್ಬಹುದಾಗಿದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.